ಈ ಹಾಡನ್ನು ಬರೆದವರು ಪ್ರಶಾಂತ್ ದಾನಪ್ಪ. ದೇವರೆಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ ಎಂಬ ಹಾಡು. ದೇವರೆಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ದೇವರೆಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ಹುಂಡಿಗೆ ದುಡ್ಡನ್ನು ಹಾಕಿದರೆ ಅದರಲ್ಲೇ ನಮ್ಗೋರಿ ಕಟ್ಟುತ್ತಾರೆ. ಮಡಿಬಟ್ಟೆ ಮೈ ತುಂಬ ತೊಟ್ಟಿದ್ದರು ನಾಮ ಹಾಕಿ ಅತ್ಯಾಚಾರ ಮಾಡುತ್ತಾರೆ. ಕೈ ಮುಗಿದು ನೀರಿಗೆ ಇಳಿದರೆ ಅಕ್ಕ, ಕಾಲಿಗೆ ಕಲ್ಕೊಟ್ಟಿ ಹಾಕ್ತಾರೆ ಪಕ್ಕ. ಕರ್ಪೂರ ಊದುಬತ್ತಿ ಒಯ್ದರೆ ಅಕ್ಕ, ಹೊಗೆ ಹಾಕಿ ಕುಂತಾರೋ ನಿಮ್ಮ ದೇಹಕ್ಕ. ದೇವರೆಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ಉಂಡಿ ತಟ್ಟೆ ಕಾಸು ಒಟ್ಟು ಮಾಡಿ ಸರ್ಕಾರವನ್ನೇ ಖರೀದಿ ಮಾಡಿ, ದೇವರ ಹೆಸರಿನ ಕರ್ಮ ನೋಡಿ ವೈಕೊಂತ ಕುಂತೀವೋ ತಪ್ಪು ಮಾಡಿ. ಮುಕ್ಕೋಟಿ ದೇವರು ಹೆಸರಿಗಟ್ಟೆ ಮಾಡಿದ ಉಪಕಾರ ಬೆಟ್ಟದಷ್ಟೇ. ಮುಕ್ಕೋಟಿ ದೇವರು ಹೆಸರಿಗಷ್ಟೇ ಮಾಡಿದ ಉಪಕಾರ ಬೆಟ್ಟದಷ್ಟೇ. ಗರ್ಭಗುಡಿಯಲ್ಲಿ ಒಂದು ಆಟ, ಹೊತ್ತು ಮುಳುಗಿದ ಮ್ಯಾಲೆ ಇನ್ನೊಂದಾಟ. ದೇವರು ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ದೇವರು ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ನಿಂತೀರಿ ಬರಬೇಡಿ ಕಣ್ಣು ಮುಚ್ಚಿ, ಮುಚ್ಚಾರ ಹೆಣಗಳ ಕದ್ದು ಮುಚ್ಚಿ. ದೇವರ ಕಣ್ಣಂತೂ ತೆರೆದೇ ಇತ್ತು, ಆತನ ಕುಣಿತ ಕುಣಿ ಮ್ಯಾಲೆ ಇತ್ತು. ದೇವರ ಆ ಮನಸ್ಸು ಬಲು ಸಣ್ಣದೋ, ಸಮನಾಗಿ ನೋಡುವ ಗುಣ ಇಲ್ಲದ್ದೋ. ಊರು ಕೇರಿ ತುಂಬ ಅತ್ಯಾಚಾರ, ಊರಲ್ಲಾದ್ರೆ ರೂಲ್ಸು ಶಿಷ್ಟಾಚಾರ. ದೇವರಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ದೇವರಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ಕೇರಿಲಿ ತಂಗಿಯರ ಹೆಣ ಬಿದ್ದರು ಪೊಲೀಸರು ಬೇಕಂತ ಸುಟ್ಟು ಕುಂತ್ರು. ಕೇರಿಲಿ ತಂಗಿಯರ ಹೆಣ ಬಿದ್ದರು ಪೊಲೀಸರು ಬೇಕಂತಲೇ ಸುಟ್ಟು ಕುಂತ್ರು. SIT ಗಿಸೈಟಿ ಏನೂ ಇಲ್ಲ, ಸಾಕ್ಷಿ ಇದ್ದರು ನ್ಯಾಯ ಸಿಗಲೇ ಇಲ್ಲ. ಕಾರ್ಯಾಂಗ ನ್ಯಾಯಾಂಗ ಶಾಸಕಾಂಗ ಆ ದೇವರ ಕೈ ಬಿದ್ರೆ ನಾವು ಸತ್ತಂಗ. ನೀವ ನೋಡಕತ್ತೀರಿ ನಿಮ್ಮ ಕಣ್ತುಂಬ, ಭಕ್ತಿ ಹೆಚ್ಚಾದಾಗ ವಿಷಮೈ ತುಂಬ. ದೇವರಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ದೊಡ್ಡ ಜಾತಿ ಸಣ್ಣ ಜಾತಿಯ ದೇವರು, ಶ್ರೀಮಂತ ಬಡಪಾಯಿ ಈ ದೇವರು. ದೇವರ ನಡುವೇನೆ ತಾರತಮ್ಯ, ಭಕ್ತರ ಉದ್ಧಾರ ಇನ್ನೆಂಗಯ್ಯ. ಅಂಗಿ ಬಿಚ್ಚಿ ಹೋಗ್ತೀರಿ ಮೂರು ಬಿಟ್ಟು, ಪಂಕ್ತಿ ಭೇದ ತಿಂದಿ ಜೊಲ್ಲು ಬಿಟ್ಟು. ಜಲ್ದಿ ಎದ್ದು ಊರ ಬಸ್ಸು ಹತ್ತು, ಬಾಡೂಟ ನಡೆದೈತೆ ಮೈಲಿಗೆ ಬಿಟ್ಟು. ದೇವರಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ದೇವರಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.
ತುಪ್ಪ ತಿನ್ನೋ ದೇವರಿಗೆ ಅಕ್ರಮ ಭೂಮಿ, ದನ ಸಾಕೋ ರೈತರಿಗೆ ಮೇವು ಕಮ್ಮಿ. ಸರ್ಕಾರಿ ಜಮೀನ ನುಂಗ್ತಾನಲ್ಲ, ದೌರ್ಜನ್ಯ ಆದಾಗ ಬಾಯಿ ಬಿಡ್ತಿಲ್ಲ. ದರ್ಶನ ಅರ್ಚನೆಗೆ ನಿಂತ ಸಾಲು, ಹೋರಾಟ ಕಲಿದಿದ್ರೆ ತಪ್ಪಲ್ಲ ಗೋಳು. ಉಂಡಿ ಗಿಂಡಿ ರೊಕ್ಕ ಏನಾಗೈತೈತಿ, ಫೈನಾನ್ಸು ಕಪ್ಪು ಹಣ ಬೈಗುತ್ತೈತಿ. ದೇವ್ರಲ್ಲಿ ಸಿಗ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ದೇಹವೇ ದೇಗುಲ ಎಂದ ಬಸವಣ್ಣ, ಶಿರವೇ ಹೊನ್ನ ಕಳಸ ತಿಳಿಯಿರಣ್ಣ. ದೇವಸ್ಥಾನಕ್ಕಿಂತ ಶಾಲೆ ಗಂಟೆ ಹೆಚ್ಚಾದ ನಾಡಲ್ಲಿ ಹೊಡಿಬೇಕಣ್ಣ. ಅಂಬೇಡ್ಕರ್ ಹೇಳಿದ ಈ ಮಾತನ್ನ ಮರೆತಾರೆ ಉದ್ಧಾರ ಆಗಲ್ಲಣ್ಣ. ಬಸವಣ್ಣ ಹೇಳಿದ ಈ ಮಾತನ್ನ ಬುದ್ಧನಂತೆ ಕುಂತು ನೆನೆಸಿರಣ್ಣ. ದೇವ್ರೆಲ್ಲಿ ಸಿಗ್ತಾನ ಹುಡುಕಿರಣ್ಣ, ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ದೇವ್ರೆಲ್ಲಿ ಸಿಗ್ತಾನೆ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ. ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.